ರೋಹಿಣ, ಸುರಲೋಕದ ಸೌಂದರ್ಯ ಲಹರೇ, ಗಾನ ನಾಟ್ಯ ಕಿಶೋರಿ, ಈ ಚಂದ್ರಮನ ಪ್ರೇಮ ಚಕೋರಿ, ಸುಂದರಿ ಬಾ ಸುಂದರಿ ಬಾ ಸುರ ಸುಂದರಿ. ರೋಹಿಣ, ಕಲೆಯೇ ರೋಹಿಣ ಬಾರೆ, ಕಲೆಯೇ ರೋಹಿಣ ಬಾರೆ, ಬಾಳಂದವ ಆನಂದವ, ಬಾಳಂದವ ಆನಂದವ ಕಾವ್ಯ ಸುಧಾದಾರೆ, ಕಲೆಯೇ ಕಲೆಯೇ ರೋಹಿಣ ಬಾರೆ.
ಮಾಮರ ಸಂಪಲ್ ಮಿಂದ ಕೋಗಿಲೆ ಮಧುರ ಗಾನವು ನನ್ನೊಲವು. ಆ ಆ ಆ ಮಾಮರ ಸಂಪಲ್ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು. ನೀನೆ ನನ್ನ ಸವಿಗಾನ ಸುಖದಲ್ಲಿ, ನೀನೆ ನನ್ನ ಸವಿಗಾನ ಸುಖದಲ್ಲಿ ರಾಘವ ಮರೆಸುವನು. ನೀನೆ ನನ್ನ ಸವಿಗಾನ ಸುಖದಲ್ಲಿ ರಾಘವ ಮರೆಸುವನು. ರಾಗದ ಲೀಲೆ ಜ್ಞಾನ ತುಂಬಿನಿ ನಟನ ಮಾಡು ಚೆಲುವ. ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನ ಮಾಡು ಚೆಲುವ. ಪ್ರಿಯ ಕೋಮಲಾಂಗನ ಸುಂದರ
ರೋಹಿಣ, ರೋಹಿಣ,
ಕಂಡು ನಾಚಿತು. ನಿಜವೇ ಸ್ವಾಮಿ?
ನಿಜವಲ್ಲವೇ?
ಕೋಮಲಾಂಗನ ಕಂಡು ನಾಚಿತು ಹಾಡುವಂತ ಚೆಲುವ ಕಲೆಯೇ ದೇವನೇ ಬಾರು. ಆನಂದವ ಆನಂದವೇ ಆನಂದವ ವ್ಯಾಸುಧಾತಾರೋ ಕಲೆಯೇ ದೇವನೇ ಬಾರೋ ದೇವನೇ ಬಾರೋ. ಪ್ರಿಯಾ
ರೋಹಿಣ, ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನ ನಿನ್ನಲವೋ.
ಆ ಆ ಆ
ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನ ನಿನ್ನಲವೋ. ನೀರ ನಿಂತ ಸವಿಗಾನ ಸುಖದಲ್ಲಿ ರೋಹಿಣ, ನೀರ ನಿಂತ ಸವಿಗಾನ ಸುಖದಲ್ಲಿ ರಾಘವ ಮರೆಯುವೆನೆ.
ಪ್ರಿಯಾ
ನೀರ ನಿಂತ ಸವಿಗಾನ ಸುಖದಲ್ಲಿ ರಾಘವ ಮರೆಯುವೆನೆ. ರಾಗದ ಲೀಲೆಯ ಮಿಂದ ಕೋಗಿಲೆ ನಟನವಾಡು ಚತುರೇ. ರಾಗದ ಲೀಲೆಯ ಮಿಂದ ಕೋಗಿಲೆ ನಟನವಾಡು ಚತುರೇ. ಕೋಮಲೆ ನಿನ್ನ ಕಂಡು ನಾಚಿತು, ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೇ ಕಲೆಯೇ
ಆಹಾ ನಿಜವೇ ಸ್ವಾಮಿ?
ರೋಹಿಣ ಬಾರೆ, ಬಾಳಂದವ ಆನಂದವ, ಬಾಳಂದವ ಆನಂದವ ಕಾವ್ಯ ಸುಧಾದಾರೆ, ಕಲೆಯೇ ರೋಹಿಣ ಬಾರೆ, ರೋಹಿಣ ಬಾರೆ, ರೋಹಿಣ ಬಾರೆ, ರೋಹಿಣ ಬಾರೆ.
ಪ್ರಿಯ ಸುಧಾಕರ ದೇವ, ಚಂದ್ರಲೋಕಕ್ಕೆ ಹೋಗಬೇಕಾದ ನಾವುಗಳು ಇಲ್ಲಿಗೆ ಬರಲು ಕಾರಣವೇನು?
ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಮೇರು ಪರ್ವತವು? ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ ನಾಲ್ಕಾರು ದಿನಗಳಲ್ಲಿ ದರ್ಶನ ಮಾಡಬೇಕು.
ಆಹಾ, ಇದಲ್ಲವೇ ನನ್ನ ಸಹೋದರಿಯರ ಸತಿ ಮನವಲ್ಲಭನ ಕೈಲಾಸ ಮಂದಿರ?
ಹೌದು, ಆ ಕೈಲಾಸಾಧಿಪತಿಯಾದ ಶಂಕರನ ಕೈ ಹಿಡಿದ ನಿನ್ನ ಸಹೋದರಿಯಲ್ಲವೇ ಧನ್ಯಳು.
ಆಹಾ, ಎರಡದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನೇ ಧನ್ಯಳು ಸ್ವಾಮಿ. ಆದಿರಲಿ, ಇನ್ನುಳಿದ ಸಹೋದರಿಯರನ್ನು ಏಕೆ ಬಿಟ್ಟು ಬಂದ್ರಿ?
ಅವರೇಕೆ ರೋಹಿಣ? ಮಹಾದೇವನ ಮೇರುಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಳ್ಳುಗುಳ್ಳ ಕಮಲ ದೇವಿಯು ನೀನಲ್ಲವೇ?
ಆಹಾ,
ಆ ದಕ್ಷಸುತೆಯರಲ್ಲಿ ಮಿಗಿಲಾದ ರಾಣಿ ನೀನು.
ಜ್ಞಾಪಕದಲ್ಲಿಡಿ ಚಂದ್ರಮ, ಪಿತನಾಲಯದಲ್ಲಿ ನನ್ನ ತಂದೆ ಮಾತುಗಳನ್ನು.
<laughs> ಪಿತನಾಲಯದಲ್ಲಿ ತಂದೆಯ ಮಾತು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆಯೇ ವರ್ತಿಸನು. ಬಾ ರೋಹಿಣ, ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿಗುಹೆಗಳನ್ನು ನೋಡಿಕೊಂಡು ಬರೋಣ. ಶುಭ ವೇಳೆ ಬಂದಾಯಿತೋ,
ಆ
ಶುಭ ಮೈತ್ರಿ ನಮಗಾಯಿತೋ,
ಆ
ಮನವರಳೆ ಮನ ಬೆರೆಯಿತೋ, ನಮ್ಮಾಸೆ ಕೈಗೂಡಿತೋ. ಶುಭ ವೇಳೆ ಬಂದಾಯಿತೋ, ಶುಭ ಮೈತ್ರಿ ನಮಗಾಯಿತೋ, ಮನವರಳಿ ಮನ ಬೆರೆಯಿತೋ, ನಮ್ಮಾಸೆ ಕೈಗೂಡಿತೋ. ಶುಭ ವೇಳೆ ಬಂದಾಯಿತೋ.
ದೇವ ದಿನಕರನ ಶುಭ ಸಿಂಚನ, ಎಲ್ಲೆಲ್ಲೋ ವನಮಾಲೆ ಆ ತೋರಣ. ರೋಹಿಣ, ದೇವ ದಿನಕರನ ಶುಭ ಸಿಂಚನ, ಎಲ್ಲೆಲ್ಲೋ ವನಮಾಲೆ ಆ ತೋರಣ. ನಮ್ಮ ಜೀವನ ಉಲ್ಲಾಸ ಪೂರ್ಣ,
ನಮ್ಮ ಜೀವನ ಉಲ್ಲಾಸ ಪೂರ್ಣ,
ನಮ್ಮ ಜೀವನ ಉಲ್ಲಾಸ ಪೂರ್ಣ. ಅರಸಿತು ನಮ್ಮನು ದೇವಗಣ, ಅರಸಿತು ನಮ್ಮನು ದೇವಗಣ. ಶುಭ ವೇಳೆ ಬಂದಾಯಿತೋ, ಶುಭ ಮೈತ್ರಿ ನಮಗಾಯಿತೋ, ಮನವರಳಿ ಮನ ಬೆರೆಯಿತೋ, ನಮ್ಮಾಸೆ ಕೈಗೂಡಿತೋ, ಶುಭ ವೇಳೆ ಬಂದಾಯಿತೋ. ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ, ನಮ್ಮಿಬ್ಬರನ್ನು ಒಂದಾಗಿ ತಾ ಬೆಸೆದ. ರೋಹಿಣ, ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ, ನಮ್ಮಿಬ್ಬರನ್ನು ಒಂದಾಗಿ ತಾ ಬೆಸೆದ. ಓ ಸಖಿಯೇ ನೀ ತಂದೆ ಆನಂದವಾ,
ಓ ಸಖನೇ ನೀ ತಂದೆ ಆನಂದವಾ,
ಓ ಸಖಿಯೇ ನೀ ತಂದೆ ಆನಂದವಾ. ಪ್ರಿಯ ಬಾರೆ ಒಂದಾಗಿ ನಾವಾಡುವ. ರೋಹಿಣ,
ಚಂದ್ರಮ
ಪ್ರಿಯ ಬಾರೆ ಒಂದಾಗಿ ನಾವಾಡುವ. ಶುಭ ವೇಳೆ ಬಂದಾಯಿತ, ಶುಭ ಮೈತ್ರಿ ನಮಗಾಯಿತ, ಮನವರಳಿ ಮನ ಬೆರೆಯಿತೋ, ನಮ್ಮಾಸೆ ಕೈಗೂಡಿತೋ, ಶುಭ ವೇಳೆ ಬಂದಾಯಿತೋ,
ಶುಭ ವೇಳೆ ಬಂದಾಯಿತು, ಪ್ರಿಯಾ,
ರೋಹಿಣ,
ಪ್ರಿಯಾ, ಅಲ್ಲಿ ನೋಡಿ, ಆ ವೃಕ್ಷದಲ್ಲಿ ವಾಸ ಮಾಡ್ತಿರುವ ಖಗಚರಗಳು, ಅಕ್ಕಪಕ್ಕದಲ್ಲಿ ಭಯಂಕರವಾದ ಗುಹೆಗಳಲ್ಲಿ ವಾಸ ಮಾಡ್ತಿರುವ ಕ್ರೂರ ಮೃಗಗಳು. ಅಲ್ಲದೆ ಅಲ್ಲಿ ನೋಡಿ, ಆ ಕಲ್ಲು ಮುಳ್ಳಿನ ಮೇಲೆ ಅಲೆದಾಡುವ ಪಿಪೀಲ ಕೀಟಗಳು ನನ್ನ ಕಣ್ಣೆದುರಿಗೆ ಅನೇಕ ವಿಚಿತ್ರವಾಗಿರುವುದು ದೇವಾ.
ರೋಹಿಣ, ಇಲ್ಲಿ ವಾಸ ಮಾಡುವ ಕಾಡು ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಹಾವುಗಳು ಹೇಗೆ ಮುಂಗುಸೊಡನೆ ಸರಸವಾಡುತ್ತಿವೆ.
ಹೌದು
ಇಲ್ಲಿ ನೋಡು, ಮದ್ದಾನೆಯೊಡನೆ ಸಿಂಹವು ಹೇಗೆ ನಲಿದಾಡುತ್ತಿರುವುದು.
ಹೌದು ಸ್ವಾಮಿ, ಅಲ್ಲದಿದ್ದರೆ ಅಲ್ಲೋಡಾಡುವ ಶರಬನನ್ನು ಬೇರುಂಡವು ಕೊಲ್ಲುತ್ತಿತ್ತು. ಸರಿಗಮ ಪದನಿ ಎಂಬ ಸಪ್ತ ಸ್ವರಕ್ಕೆ ಮುರುಳಾಗಿ ನಿಂತಿರುವ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಆ ದಾವು ವಿಚಿತ್ರನ ಕಾಣಿ ದೇವಾ.
ಇದು ವಿಚಿತ್ರವಲ್ಲ ದೇವಿ, ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದು ಕರೆಯುವರು.
ಆಹಾ, ಈ ಶಿವ ಮಾಧುರ್ಯವನ್ನು ಕಂಡ ಈ ರೋಹಿಣಿಯೇ ಧನ್ಯಳು ಸ್ವಾಮಿ.
ಸರೋಜಮುಖಿ, ಶಿವಪೀಠವನ್ನು ನೋಡಿದ್ದಾಯ್ತು, ಬಾ ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ.
ಹಾಗೆ ಆಗ್ಲಿ ಪ್ರಿಯ.
ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ.
ಆಹಾ ಆಹಾ,
ರೋಹಿಣ,
ಚಂದ್ರಮಾ,
ಬಾರೇ ಎಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಬಾರೇ ಎಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ, ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ, ಮಮ ಪ್ರೇಮ ಚೈತನ್ಯನೇನೋ. ಓ ಬಾರೇ ಎಂದು ಮುಖೆ ಚಂದ್ರನ ಪ್ರಾಣ ಸಖೆ, ಬಾರೇ ಪ್ರೇಮ ನಾಯಕೇ. ರೋಹಿಣ,
ಚಂದ್ರಮ,
ಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆನೆ ಬಿನ್ನಾಣಗಾತೆ. ರೋಹಿಣ, ಸುರ ಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆನೆ ಬಿನ್ನಾಣಗಾತೆ. ಕೋಟಿ ತಾರೆಗಳ ಮಿಂಚಿಗುನೆ ಮಿಗಿಲು.
ಆಹಾ
ರೋಹಿಣ, ಕೋಟಿ ತಾರೆಗಳ ಮಿಂಚಿಗುನೆ ಮಿಗಿಲು ರಾಗವಾಗಿ ಬಾರೆ ಪ್ರೇಮ ಸುದಯಳು, ಓ ಪ್ರೇಮ ಸುದಯಳು. ಬಾರೆ ಎಂದು ಮುಖೆ ಚಂದ್ರನ ಪ್ರಾಣ ಸಖೆ, ಬಾರೆ ಪ್ರೇಮ ನಾಯಕೆ. ರೋಹಿಣ, ಪ್ರೇಮದ ಸೌರಭವ ಸೂಸುತ ಬಂದವಳೆ, ಚಂದ್ರನ ಮನದಲ್ಲೇ ಸ್ಥಿರವಾಗಿ ನಿಂತವಳೆ. ರೋಹಿಣ,
ಚಂದ್ರಮ,
ಪ್ರೇಮದ ಸೌರಭವ ಸೂಸುತ ಬಂದವಳೆ, ಚಂದ್ರನ ಮನದಲ್ಲೇ ಸ್ಥಿರವಾಗಿ ನಿಂತವಳೆ. ಕಾವ್ಯ ಕವನಗಳ ನಾಟ್ಯ ಗಮಕಗಳ, ಕಾವ್ಯ ಕವನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತೆ, ಓ ಚಂದಗಾತೆ. ಬಾರೆ ಎಂದು ಮುಖೆ ಚಂದ್ರನ ಪ್ರಾಣ ಸಖೆ, ಬಾರೆ ಪ್ರೇಮ ನಾಯಕೆ. ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ,
ಆಹಾ.
ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ, ಮಮ ಪ್ರೇಮ ಚೈತನ್ಯನೇನೋ. ಓ ಬಾರೆ ಇಂದು ಮುಖೆ ಚಂದ್ರನ ಪ್ರಾಣ ಸಖೆ, ಬಾರೆ ಪ್ರೇಮ ನಾಯಕೆ, ಬಾರೆ ಪ್ರೇಮ ನಾಯಕೆ, ಬಾರೆ ಪ್ರೇಮ ನಾಯಕೆ.